ಬ್ರೇಕ್‌ಅಪ್ ಅಂದರೆ ಹೃದಯ ಒಡೆಯೋದು ಅಂತಲ್ಲ, ಅದು ನೀವು ಕಟ್ಟಿಕೊಂಡಿದ್ದ ಕನಸುಗಳಿಗೆ ಮೌನ ವಿದಾಯ ಹೇಳೋದು. ನಿಮ್ಮ ಹಾಸ್ಯ, ನಿಮ್ಮ ಕೋಪ, ನಿಮ್ಮ ಮೌನ ಇವೆಲ್ಲವೂ ಇಂದು ಕೇವಲ ನೆನಪುಗಳಷ್ಟೇ. ಪ್ರತಿ ರಾತ್ರಿ ಹಳೆಯ ಸಂದೇಶಗಳನ್ನ ಓದುತ್ತಾ ನಮ್ಮ ನಡುವೆ ಏನಾಯಿತು ಎಂಬ ಪ್ರಶ್ನೆ ಮನಸ್ಸನ್ನ ಕಚ್ಚಿಕೊಳ್ಳುತ್ತೆ. ಪ್ರೀತಿಯೊಳಗಿನ ಆ ನಿಷ್ಕಳಂಕ ನಂಬಿಕೆಗೆ ಶೂನ್ಯತೆಯ ನೆರಳು ಆವರಿಸಿರುತ್ತೆ. ಇಂದು ಕೇವಲ ಖಾಲಿತನದ ನೆನಪಾಗಿ ಆ ಪ್ರೀತಿ ನಿಮ್ಮೊಳಗೆ ಉಳಿದಿರುತ್ತೆ. ನಿಮ್ಮ ಮನಸ್ಸು ಒಂದು ದಿನ ಅವರಿಂದ ಮತ್ತೆ ಸಂದೇಶ ಬರಬಹುದು ಎಂಬ ಭರವಸೆಯಲ್ಲಿ ಅನುದಿನವೂ ಕಾದಿರುತ್ತೆ. ನಾನು ಇವತ್ತಿಗೂ ನಿನ್ನೊಂದಿಗಿದ್ದೀನಿ ಎಂಬ ಹೃದಯದ ಮಾತು ಕೇಳಲು ಕಾತರಿಸಿರುತ್ತೆ. ಆದರೆ ಆ ಸಂದೇಶ ಬರೋದಿಲ್ಲ, ಬರುವುದೇ ಇಲ್ಲ ಎನ್ನುವ ನೋವು ದಿನದಿಂದ ದಿನಕ್ಕೆ ಗಾಢವಾಗುತ್ತೆ. ನೋವಿನ ಮುಖವಾಡ ಹೊತ್ತು ಸ್ನೇಹಿತರ ಮಧ್ಯೆ ಒಲ್ಲದ ಮನಸ್ಸಿನಿಂದ ನಗ್ತೀರಿ. ನಿಮ್ಮ ಸ್ನೇಹಿತರಿಗೆ ಆ ಹೃದಯದ ನೋವು ಅರ್ಥವಾಗೋದಿಲ್ಲ. ಒಂಟಿತನದಲ್ಲಿದ್ದಾಗ ಕಣ್ಣೀರು ಮಾತ್ರ ನಿಮ್ಮ ಜೊತೆಗಿರುತ್ತೆ ಎಂಬುದು ನೆನಪಿರಲಿ. ಕಾಲ ಎಲ್ಲ ಗಾಯಗಳಿಗೂ ಚಿಕಿತ್ಸೆ ಅಂತಾರೆ. ಆದರೆ ಕೆಲವೊಂದು ಪ್ರೇಮಗಳು ಕಾಲಕ್ಕಿಂತ ಹೆಚ್ಚು ಗಂಭೀರವಾಗ್ತವೆ. ಅಂತಹ ಪ್ರೀತಿಯನ್ನು ಮರೆಯಲು ಸಾಧ್ಯವಿಲ್ಲ, ಬಿಡುವುದಕ್ಕೂ ಆಗೋದಿಲ್ಲ. ಅದೊಂದು ನೋವಿನ ಜಾಡ ಈ ಹೃದಯದಾಳದಲ್ಲಿ ಉಳಿದು ಬಿಡುತ್ತೆ. ಬ್ರೇಕಪ್ನ ನಂತರದ ದಿನಗಳು ಸುಲಭವಾಗಿರೋದಿಲ್ಲ. ಒಂದು ಪುಸ್ತಕ ಮುಗಿದ ತಕ್ಷಣ ಹೊಸದನ್ನು ಓದಲು ಆಗದಂತೆ ನಿಮ್ಮ ಮನಸ್ಸು ಹೊಸತನ್ನ ಒಪ್ಪಿಕೊಳ್ಳೋಕೆ ಸಿದ್ಧವಿರೋದಿಲ್ಲ. ಆದರೂ ಈ ಬದುಕು ಮೌನದೊಂದಿಗೆ, ನೆನಪುಗಳೊಂದಿಗೆ ಮತ್ತು ನಗುವಿನ ಹಿಂದೆ ಅಡಗಿರುವ ನಿಜವಾದ ನೋವಿನೊಂದಿಗೆ ಮುಂದುವರಿಯುತ್ತೆ. ಹಳೆಯ ಪ್ರೀತಿ ಮರೆಯಬಹುದು, ಆದರೆ ಅದು ಬದುಕಿನ ಒಂದು ಭಾಗವಾಗಿ ಉಳಿಯುತ್ತೆ. ಬ್ರೇಕ್‌ಅಪ್ ಅಂತ್ಯವಲ್ಲ, ಹೊಸ ಬದುಕಿನ ಆರಂಭ.